ಗ್ರೈಂಡ್ ಮಾಡಲಿಕ್ಕೆ ಗ್ರೈಂಡರ್ ವ್ಯವಸ್ಥೆ ಮತ್ತು ಮಿಕ್ಸಿ ವ್ಯವಸ್ಥೆ ಎಲ್ಲ ಮಾಡಬೇಕಲ್ಲ. ಇಲ್ಲಿ ಇವರೆಲ್ಲ ಬೆಳ್ಳುಳ್ಳಿದು ಸಿಪ್ಪೆ, ಅನಂತರ ಮೆಣಸಿನ್ಕಾಯಿದೆಲ್ಲ ತೊಟ್ಟೆಲ್ಲ ತೆಗೆದು ಈಗ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅವರು ಕೂಡ ಬಂದಿದ್ದರು. ಸೊ ಅವರು ಕೂಡ ಡೆಕೋರೇಷನ್ ಎಲ್ಲ ಮಾಡಿ ನಮ್ಮದು ತುಳುನಾಡಿನ ಸಾಂಪ್ರದಾಯಿಕ ಪ್ರಕಾರ ನಾಮಕರಣ ಶಾಸ್ತ್ರ ಮಾಡ್ತಿದ್ದಾರೆ.
ಬಾಲ ನಿನ್ನನು ಪಾಡಿ ತೂಗುವೆನಯ್ಯ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ಸಂಜೆ ಬಂದಿದ್ದಾರೆ ಅಡುಗೆಯವರು. ಸೊ ಎಲ್ಲ ರೆಡಿ ಮಾಡ್ತಿದ್ದಾರೆ. ಅವರಿಗೆ ಎಲ್ಲಿ ಬೇಕು ನೋಡಿ ಅಲ್ಲಿ ಟೇಬಲ್ ಎಲ್ಲ ಇಟ್ಟು ಇನ್ನು ಎಲ್ಲ ತರಕಾರಿನೆಲ್ಲ ಕಟ್ಟೆಲ್ಲ ಮಾಡಬೇಕಲ್ಲ. ಸೊ ಹಾಗೆ ಇಲ್ಲಿ ಅವರಿಗೆ ಎಲ್ಲಿ ಬೇಕು ನೋಡಿ ಅಲ್ಲಿ ಎಲ್ಲ ಟೇಬಲ್ ಎಲ್ಲ ಇಡ್ತಿದ್ದೀವಿ. ಆನಂತರ ಇಲ್ಲಿ ಅವರಿಗೆ ಗ್ರೈಂಡ್ ಮಾಡಲಿಕ್ಕೆ ಗ್ರೈಂಡರ್ ವ್ಯವಸ್ಥೆ ಮತ್ತು ಮಿಕ್ಸಿ ವ್ಯವಸ್ಥೆ ಎಲ್ಲ ಮಾಡಬೇಕಲ್ಲ, ಅದಕ್ಕೆ ನಮ್ಮದು ಕರೆಂಟಿದು ವ್ಯವಸ್ಥೆ ಮಾಡಲಿಕ್ಕೋಸ್ಕರ ಎಲೆಕ್ಟ್ರಿಷಿಯನ್ ಅವರು ಬಂದಿದ್ದಾರೆ. ಸೊ ಮನೆಯಿಂದಲೇ ಡೈರೆಕ್ಟ್ ಕರೆಂಟನ್ನು ಹೊರಗಡೆ ಇದು ಮಾಡಿದರೆ ಅವರಿಗೆ ಫೆಸಿಲಿಟಿ ಕೊಟ್ಟರೆ ಅವರು ಅವರಷ್ಟಕ್ಕೆ ಮಾಡ್ತಾ ಹೋಗ್ತಾರಲ್ಲ, ಮತ್ತೆ ನಾವು ಹೋಗಬೇಕಂತ ಇಲ್ಲ. ಇವರು ಸಂಜೆ ಹೊತ್ತು ಬಂದಿದ್ದರಿಂದ ಎಲ್ಲ ತರಕಾರಿ ಮತ್ತು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಲಿಕ್ಕಿದ್ರೆ ಪೇಸ್ಟ್ ಮತ್ತು ಮಸಾಲೆ ಐಟಮ್ಸ್ ಎಲ್ಲ ತಯಾರು ಮಾಡಲಿಕ್ಕಿದ್ರೆ ಎಲ್ಲ ಇವತ್ತೇ ತಯಾರು ಮಾಡಿ ಇಡ್ತಾರೆ. ಆನಂತರ ಮರುದಿವಸ ಬೆಳಗ್ಗೆ ಚಿಕನ್ ಎಲ್ಲ ತಂದು ಬೇಗ ಎಲ್ಲ ರೆಡಿ ಮಾಡಿದರೆ ಆಯ್ತಲ್ಲ, ನಮಗೆ ಹತ್ತುವರೆಗೆ ಇವರು ಈ ಪ್ಲೇಸನ್ನು ಬಿಟ್ಟು ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ನೈಟ್ ಇಲ್ಲೇ ಉಳ್ಕೊಂಡು ಮತ್ತೆ ಬೆಳಗ್ಗೆ ಬೇಗ ನಾಲ್ಕೂವರೆ ಇಲ್ಲದ್ರೆ ಐದು ಗಂಟೆಗೆ ಎದ್ದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಇವರೆಲ್ಲ ಬೆಳ್ಳುಳ್ಳಿದು ಸಿಪ್ಪೆ, ಆನಂತರ ಮೆಣಸಿನ್ಕಾಯಿದೆಲ್ಲ ತೊಟ್ಟೆಲ್ಲ ತೆಗೆದು ಈಗ ಎಲ್ಲ ರೆಡಿ ಮಾಡ್ತಿದ್ದಾರೆ.
ಮೂಲೊಂಜಿ ಅಟಿಲ್ ಮಲ್ದ ನೆನಪುಂಡು ನಿಕ್ಕ್? ಆ ಇಲ್ಲಡ್ ಅಂದ್ ಅಂದ್.
ಇವರು ಎಷ್ಟು ಬೇಕು ನೋಡಿ ಅಷ್ಟು ತರಲಿಕ್ಕೆ ಅಂತ ಲಿಸ್ಟ್ ಕೊಟ್ಟಿದ್ದರು ನೋಡಿ, ಅದನ್ನೆಲ್ಲ ನಾವಿಲ್ಲಿ ತಂದು ಇಟ್ಟಿದ್ದೇವೆ ರೇಷನ್ಸ್ ಎಲ್ಲ. ಸೊ ಇವರು ಇಲ್ಲಿ ಬಂದು ಅದನ್ನು ನಾವು ಕೊಟ್ಟರೆ ಇಲ್ಲಿ ಇವರು ರೆಡಿ ಮಾಡಲಿಕ್ಕೆ ಎಲ್ಲ ತಯಾರಿ ಎಲ್ಲ ಮಾಡ್ತಿದ್ದಾರೆ. ಮಧ್ಯಾಹ್ನ ತನಕ ಜೋರು ಮಳೆ ಬರ್ತಿತ್ತು. ಹಾಗೆ ನಾವು ಅಂದ್ಕೊಳ್ತಿದ್ವಿ ಇವತ್ತು ಕರೆಂಟ್ ಕೂಡ ಇರುವುದಿಲ್ಲ, ಮತ್ತು ಅಡುಗೆ ಮಾಡಲಿಕ್ಕೆ ಸಹ ತುಂಬ ಕಷ್ಟ ಆಗ್ತದೆ ಅಂತ. ಹಾಗೆ ಮತ್ತೆ ನೋಡಿದರೆ ಮ ಆ ಮಳೆ ಕೂಡ ಮಧ್ಯಾಹ್ನ ನಂತರ ನಿಂತಿತ್ತು. ಸೊ ಹಾಗೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಇಲ್ಲಿ ಇವರು ಮಸಾಲಕ್ಕೆ ಬೇಕಾದಂಥ ಐಟಮ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತು ಈಗೆಲ್ಲ ರೆಡಿ ಮಾಡಿಟ್ಟರೆ ರಾತ್ರಿ ಎಲ್ಲ ಗ್ರೈಂಡ್ ಎಲ್ಲ ಮಾಡಿಡ್ಲಿಕ್ಕೆ ಆಗ್ತದಲ್ಲ. ಸೊ ಹಾಗೆ ನೋಡಿ, ರಾತ್ರಿ ಹೊತ್ತು ಕೂಡ ಸುಮಾರು ಒಂದು ಹತ್ತುವರೆ ತನಕ ಇವರು ಅಡುಗೆ ಮಾಡ್ತಾನೆ ಅಂದರೆ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಮಾಡ್ತಿದ್ರು. ಸೊ ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಆನಂತರ ಈರುಳ್ಳಿನೆಲ್ಲ ಫ್ರೈ ಮಾಡಲಿಕ್ಕೆಲ್ಲ ರಾತ್ರಿ ಹೊತ್ತೇ ಮಾಡಿಟ್ಟಿದ್ರು. ನಂತರ ಬೆಳಗ್ಗೆ ಎದ್ದು ಸುಲಭ ಆಗ್ತದಲ್ಲ, ಪಟ ಪಟ ಏನೆಲ್ಲ ಐಟಮ್ಸ್ ಉಂಟು ಅದನ್ನೆಲ್ಲ ಬೇಗ ಬೇಗ ಮಾಡಿದರೆ ಆಗ್ತದಲ್ಲ. ಸೊ ಹಾಗೆ ಇಲ್ಲಿ ಎಲ್ಲ ಮಾಡ್ತಿದ್ದಾರೆ ನೋಡಿ, ಈರುಳ್ಳಿನ ಹೇಗೆ ಅವರು ಫ್ರೈ ಮಾಡ್ತಿದ್ದಾರೆ ನೋಡಿ. ಸೊ ಮೂರು ಜನ ಬಂದಿದ್ರು. ಸೊ ನಮಗೆ ಏನು ಹೋಗ್ಲಿಕ್ಕೇನೆ ಇರಲಿಲ್ಲ, ಅವರೇ ಎಲ್ಲ ತಯಾರಿ ಎಲ್ಲ ಮಾಡ್ತಿದ್ರು. ನಾವು ಜಸ್ಟ್ ಅವರೇನು ಕೊಟ್ಟಿದ್ದಾರೆ ಲಿಸ್ಟ್ ನೋಡಿ ಅದನ್ನು ನಾವು ಅವರಿಗೆ ಕೊಟ್ಟರೆ ಆಯಿತು ಅಷ್ಟೇ. ಸೊ ಇವರು ನೈಟ್ ಇಲ್ಲಿ ರೆಡಿ ಮಾಡ್ತಿದ್ರು. ನಮ್ಮದು ಒಳಗಡೆ ಏನೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕಿತ್ತು ಅದನ್ನೆಲ್ಲ ನಾವು ಒಳಗಡೆ ಕ್ಲೀನ್ ಎಲ್ಲ ಮಾಡ್ತಿದ್ವಿ.
ಹ್ಮ್.
ಹಾ, ಗಟ್ಟಿ ಆಪುಂಡು, ಲಾಯ್ಕ್ ಆಪುಂಡು. ಹಾ, ಎಲ್ಲ ಪೊಡಿ ಮಲ್ಪ ಆಲ ಪೂಜೆ ಎಲ್ಲ ಪೊಡಿ ಮಲ್ಪರೆ ಭಾರಿ ಲೈಕ್ ಆಪುಂಡು. ಒಂದೇನ ಗೊತ್ತುಂಡ, ಬೆಚ್ಚ ಬೆಚ್ಚ ದೀಪುನತ ಅದಕ್ಕನೆ ಇದು ಒಲ್ಲ ಚಪ್ಪೆ ಹೊಡೆದು ನೀರಿಗೆ ಪಿಂಡಿ ಪಾಡಿಯನ ಲಗಡಿ ಬೋಡು ಲಗಡಿ ಬೋಡು ಅವು ಗಂಜಿ ಆಪುಂಡು ಅಡಿಗೆ.
ಏತ್ ತೊಂದರೆ ನೀರು ಮುಟ್ಪಾಡ್ದು ಆಂಡಲಾ ಮಾರ ಪಾಡೆಪ್ಪನ ಬೊಕ್ಕ ಈ ಏತ್ ಟ್ರಾನ್ಸ್ಪೋರ್ಟ್ ಮಾಡ
ಅವು ವೇಸ್ಟ್, ನೀರು ಅಪ್ಪಿನ
ನೀರು ಮುಟ್ಟ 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 ತುಯ್ಯನ
ಅವು ನೀರು ಹಾಪುಂಡು.
ಕೈ ಬೆಚ್ಚ.
ಅವು ನೀರು ಪಾಡನೆ ಬಲ್ಲಿ ಅವಾಗ ಗಂಜಿ ಅಪ್ಪಿನ ಅವು.
ಟ್ರಾನ್ಸ್ಫರ್ ಮಾಡೋದ ಬೋಟಿ ಮಾಡ್ಬೇಕಲ್ಲ.
ಬೆಳಗ್ಗೆ ಬೇಗ ಡೆಕೋರೇಷನ್ ಅವರು ಕೂಡ ಬಂದಿದ್ದರು. ಸೊ ಅವರು ಕೂಡ ಡೆಕೋರೇಷನ್ ಎಲ್ಲ ಮಾಡಿ ಮತ್ತು ಆಚೆ ಸೈಡ್ ಅಡುಗೆಯವರು ಕೂಡ ಅಡುಗೆ ಸ್ಟಾರ್ಟ್ ಮಾಡಿದರು. ಇಲ್ಲಿ ಅವರು ಡೆಕೋರೇಷನ್ ಮಾಡ್ತಿದ್ದಾರೆ ನೋಡಿ. ಸೊ ನಾನು ಹೇಳಿದ್ದೆಲ್ಲ ಮೊನ್ನೆ ವಿಡಿಯೋದಲ್ಲಿ ಇಲ್ಲಿ ಡೆಕೋರೇಷನ್ ಮಾಡೋದಂತ. ಸೊ ಅಲ್ಲಿಯೇ ಡೆಕೋರೇಷನ್ ಮಾಡ್ತಿದ್ದಾರೆ.
ಸೊ ಫೈನಲಿ ನಮ್ಮದು ಡೆಕೋರೇಷನ್ ಮಾಡಿ ಈ ಥರ ನಮ್ಮದು ಸೆಟ್ ಮಾಡಿಟ್ಟಿದ್ದೇವೆ. ನಮ್ಮದರಲ್ಲಿ ಅಂದರೆ ಈ ತೊಟ್ಟಿಲು ಉಂಟಲ್ಲ, ಸೊ ಇದನ್ನು ನಾಮಕರಣ ಮಾಡುವಾಗ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿಗೆ ಇಡಲಿಕ್ಕುಂಟು. ಸೊ ಹಾಗೆ ಇಟ್ಟು ನಾಮಕರಣ ಮಾಡಲಿಕ್ಕೆ. ಸೊ ಇದು ಫೋಟೋಶೂಟ್ ಮಾಡುವಾಗ ಮಾತ್ರ ಈ ಥರ ಇಡಲಿಕ್ಕೆ. ಸೊ ಅದು ಕ್ರಮ ಉಂಟು. ಆವಾಗ ನಮ್ಮದು ತೊಟ್ಟಿಲು ಶಾಸ್ತ್ರ ಮಾಡುವಾಗ ಆ ಥರ ಇಟ್ಟರೆ ಆಯಿತು. ಸೊ ಇಲ್ಲಿ ಎಲ್ಲರೂ ತಮ್ಮನ ಫ್ರೆಂಡ್ಸ್ನವರು ಕೂಡ ಬಂದಿದ್ದರು, ಎಲ್ಲ ಹೆಲ್ಪ್ ಎಲ್ಲ ಮಾಡ್ತಿದ್ರು. ಬೆಳಗ್ಗೆ ಬೇಗ ಬಂದಿದ್ದರು. ಈಚೆ ಸೈಡ್ ಅಡುಗೆ ಕೂಡ ಮಾಡ್ತಿದ್ದಾರೆ. ಸೊ ಅಂದರೆ ನೆಂಟರೆಲ್ಲ ಬರುವಾಗ ಎಲ್ಲ ಅಡುಗೆ ಮಾಡಿ ಎಲ್ಲ ರೆಡಿಯಾಗಿರಬೇಕಲ್ಲ, ಸೊ ಹಾಗೆ. ಅಡುಗೆಯವರು ಅಡುಗೆ ಕೂಡ ಮಾಡಿ ರೆಡಿ ಮಾಡಿಟ್ಟು ಹೋಗಿದ್ದಾರೆ. ಸೊ ಈ ಥರ ನಾವು ಕೂಡ ಸೆಟ್ ಮಾಡಿಟ್ಟಿದ್ದೇವೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ನಮ್ಮದು ನಾಮಕರಣ ಶಾಸ್ತ್ರ ಸ್ಟಾರ್ಟ್ ಆಗ್ತದೆ.
ಮಾಮು ಏರ್ ಬನ್.
ಶಾಲೆ ಉಪ್ಪಾಡು ಕೊಡ್ದೆ.
ಇಲ್ಲ ಅಲೆನ್
ಕಾಟುದಿರ
ಒಲಿಂತಲಿಗೆ ದಿಶಾನ್ ಬಾಲೆ ತೋಜುಜುಲಿಯ.
ಬಾಲೆ ತೋಜರಿಜ್ಜಿ.
ಬಾಬು
ತೂಪಿಂದುಲೆಗೆ. ನಿಲ್ಕುಂತರ.
ಅಲ್ಲಿ
ಕ್ರಿಶು. ಏನ ಪೂಜೆ?
ಹಾಯ್ ಮಲ್ಪು.
ಹಾಯ್ ಮೂಲು ಮೂಲು.
ಹಾ, ಬಾಯ್ಡ್ ಬತ್ತನು ಬಾಯ್ಡ್ ಬತ್ತನು.
ಅಲ್ಲ, ಬಾಯ್ ಬರ್ತದೆ.
ಕುಂಟಿಜ್ಜ.
ಆಯನ ಕುಂಟು ಪಿರವುಡು ಉಂಡು.
ಆಯ್ತು ಇತ್ತನೆ ಇಜ್ಜಿ ಬಾಯ್ಡ್ ಬರಲ್ಲ.
ಇಜ್ಜೆ ಅಕಡೆ ಒಂದು ಮಿರೆಪೇರು ಬರಿ.
ಸೊ ಎಲ್ಲರೂ ಬಂದಾದ ನಂತರ ನಾಮಕರಣ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇಲ್ಲಿ ನೋಡಿ, ನಮ್ಮದು ತುಳುನಾಡಿನ ಸಾಂಪ್ರದಾಯಿಕ ಪ್ರಕಾರ ನಾಮಕರಣ ಶಾಸ್ತ್ರ ಮಾಡ್ತಿದ್ದಾರೆ. ಸೊ ತೊಟ್ಟಿಲು ಸ್ವಲ್ಪ ಕೆಳಗಡೆ ಇದ್ದಿದ್ದರಿಂದ ಸ್ವಲ್ಪ ಎತ್ತಿ ಮಗುನ ಕೆಳಗಡೆಯಿಂದ ಕೊಡುವಂಥ ಶಾಸ್ತ್ರ ಉಂಟು. ಸೊ ಹಾಗೆ ಇಲ್ಲಿ ಕ್ರಮ ಮಾಡ್ತಿದ್ದಾರೆ.
ಒಂಜಿ ಒಂದ್ಸತಿ ಆಗುವ ಯಾವ ಯಾವ ಮೂರು ಸಾರಿ ಮಿತ್ತದ ಜೊತೆಲೆ ವಿಡಿಯೋ ಅಲ್ಪ ಒಂದು ನಿಮಿಷ. ಮುಟ್ಲೆ ಆತತ್ತೆ ಅವಳ ಆಡೆ ಅಂತ ಒಂದು ನಿಮಿಷ.
ಈರು ಪಾಡಿ.
ಇಲ್ಲಿ ನನ್ನ ಅಮ್ಮ ಮತ್ತು ನನ್ನ ಹಸ್ಬೆಂಡ್ ಮಗುವಿನ ಕಿವಿಯಲ್ಲಿ ಹೆಸರು ಹೇಳಬೇಕು. ಸೊ ಇಲ್ಲಿ ಅಮ್ಮ ಹೆಸರು ಹೇಳಿ ಆಯಿತು ಕಿವಿಯಲ್ಲಿ. ಇನ್ನು ನನ್ನ ಹಸ್ಬೆಂಡ್ ಬಂದು ಈಗ ಹೆಸರು ಹೇಳ್ತಾರೆ ಕಿವಿಯಲ್ಲಿ. ಸೊ ಆನಂತರ ಹೆಸರನ್ನು ರಿವೀಲ್ ಮಾಡಲಿಕ್ಕುಂಟು.
ಅಲ್ಲಿ ನಿಗ್ಲೆ ಇದ್ದ ಬರ್ತಾರೆ ಅವ್ರು ಒಟ್ಟು ಬರ್ತೆ ಬಂತ ಒಟ್ಟು ಒಂದು ತುಂತು ನಿಗ್ಲೆ ಪೂರ ಬರ್ಬಿಡುತ್ತ ಒಂದು ತುಂತು ಒಂದು ತುಂತು ಪನ್ಪೆ ಪನ್ಪೆ ಹಾ ರೆಡಿ ಪನ್ಪೆ ಒತ್ತು ಇದ್ದಾತ. ಹಾ ಬಾ ಹಾ ರೆಡಿ ಬಿಟ್ಲೆ ಅವು ನೆಟ್ ಬಾರಿ ಚೇಂಜ್ ಆದ ಅದು ಬಾರಿ. ಮಾಸ
ನಮ್ಮ ಮಗುವಿಗೆ ನಾವು ರಾಯನ್ ಅಂತ ಹೆಸರಿಟ್ಟಿದ್ದೇವೆ.
ಗೋಪಿಯ ಕಂದ ಬಾಲ
ಬಲ್ಲೆ ಬಲ್ಲೆ.
ಹಾಲು ಕಡಲೊಳು ಪವಡಿಸಿದವನೇ ಆಲದೆಲೆಯ ಮ್ಯಾಲೆ ಮಲಗಿದ ಶಿಶುವೇ ಶ್ರೀಲಲಿತಾಂಗೇರ ಚಿತ್ತದಲ್ಲಪನೆ ಬಾಲ ನಿನ್ನನು ಪಾಡಿ ತೂಗುವೆ ನಯ್ಯ ಬಾಲ ನಿನ್ನನು ಪಾಡಿ ತೂಗುವೆ ನಯ್ಯ. ಜೋ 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 ಶ್ರೀಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಹೊಳೆವಂತರಣ್ಣದ ತೊಟ್ಟಿಲ ಮ್ಯಾಲೆ ತಲ ತಲಿಸುವ ಗುಳಿ ಗುಂಜಿಯ ಮಾಲೆ ಅಲದೆ ನೀ ಪಿಡಿದಡೆ ನನ್ನಯ ಮುದ್ದು ಬಾಲ ನಳಿನನಾಭನೇ ನಿನ್ನ ಪಾಡಿ ತೂಗುವೇನು, ನಳಿನನಾಭನೇ ನಿನ್ನ ಪಾಡಿ ತೂಗುವೇನು. ಜೋ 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 ಜೋ. ಯಾರ ಕಂದಾನಿ ಯಾರ ವಿಧಾನಿ ಯಾರ ರಕ್ತವಾಣಿ ಯಾರ ಮಾಣಿಕ್ಯವೋ ಸೇರಿತು ಎನಗೊಂದು ಸೇರಿತು ಎನಗೊಂದು ಮುತ್ತಿನ ಕಂದ. ಜೋ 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 ಶ್ರೀ ಕೃಷ್ಣ ಪರಮಾನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ನಂದ ಗೋ.
ಇಂಚಿತಲೆ ಹಾ ಮೂಲ್ತಲೆ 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 ಒಂದು ನಿಮಿಷ ಒಂದು ನಿಮಿಷ ದೊಡ್ಡ ಮೂಲ್ ಮೂಲ್ ದೊಡ್ಡ ಹೊರ ಇಡತಲೆ ಮೆತ್ತ ಕ್ಯಾಮರಾ. ಹಾ ಸರಿ ಹಾ ಬಲ್ಲೆ ಬಲ್ಲೆ.
ನಾಮಕರಣ ಶಾಸ್ತ್ರ ಎಲ್ಲ ಮುಗಿದಾದ ನಂತರ ಎಲ್ಲರೂ ಬಂದು ಮಗುವಿನ ನೋಡಿ ವಿಶ್ ಎಲ್ಲ ಮಾಡಿ ಹೋಗ್ತಿದ್ರು. ಇಲ್ಲಿ ನಮ್ಮದು ಹೊರಗಡೆ ಅಡುಗೆ ಕೂಡ ರೆಡಿಯಾಗಿತ್ತಲ್ಲ, ಇನ್ನು ಊಟ ಎಲ್ಲ ಮಾಡ್ತಿದ್ದಾರೆ ನೆಂಟರೆಲ್ಲ. ಸೊ ಇಲ್ಲಿ ನಾವು ಕಬಾಬು, ತೊಂಡೆಕಾಯಿ ಸುಕ್ಕ, ಇಡ್ಲಿ, ಅದಕ್ಕೆ ಗ್ರೀನ್ ಮಸಾಲ, ಆನಂತರ ಚಿಕನ್ ಸುಕ್ಕ, ಕುಂದಾಪುರ ಚಿಕನ್ ಮತ್ತು ಗೀ ರೈಸ್, ವೆಜ್ಜಿನವರಿಗೆ ಗೋಬಿ ಮಂಚೂರಿಯನ್, ರೈಸ್ ಮತ್ತು ಅದಕ್ಕೆ ಟೊಮೆಟೊ ಸಾರು, ಅನಂತರ ಸ್ವೀಟ್ಸಲ್ಲಿ ಪಾಯಸ ಇಟ್ಟಿದ್ವಿ ಮತ್ತು ಲಡ್ಡು ಇಟ್ಟಿದ್ವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. Thank you.